ಇವತ್ತು ನಮ್ಮ ಸಾಮಾಜಿಕ ಕಳಕಳಿಯನ್ನು ಹೊಂದಿದ್ದಂಥ ಮಹಾಂತಪ್ಪ ಅಂತೇಳಿ ಒಬ್ಬರು ಅವರು ಭಾಳ ಆಕಸ್ಮಿಕವಾಗಿ ನಿಧನ ಹೊಂದಿದ್ರು ಅವರ ಒಂದು ಕಡೆಗೆ ಗೌರವ ಅರ್ಸೋಣ ಅಂತೇಳಿ ಬೆಳಿಗ್ಗೆ ಬೆಳಿಗ್ಗೆನೇ ಬಂದೆ ಹಾಗೆಯೇ ನಮ್ಮ ಜಿಲ್ಲೆಯಲ್ಲಿ ಮುಂದೆ ಈಗಾಗಲೇ ಗಣಪತಿ ಉತ್ಸವ ಮತ್ತು ಈದ್ ಮಿಲಾದ್ ಹಬ್ಬಗಳು ಇವೆಲ್ಲ ಬರ್ತಾಯಿದ್ದಾವೆ ಹಾಸನಾಂಬೆ ಉತ್ಸವದ್ದೆಲ್ಲ ಬರ್ತಾ ಇದೆ ಅದಕ್ಕೆ ಎಸ್ ಪಿ ಅವ್ರನ್ನು ಕರೆದು ಅದ್ರ ಬಗ್ಗೆ ಎಲ್ಲ ಬಂದೋಬಸ್ತ್ ಮಾಡ್ತಕ್ಕಂಥದ್ದು ಶಾಂತಿ ಸುವ್ಯವಸ್ಥೆ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ಚರ್ಚೆ ಮಾಡಿದ್ವಿ ಅದರ ನಂತರ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ ಹೇಮಾವತಿಗೆ ಬಾಗಿನ ಅರ್ಪಿಸ್ಲಿಕ್ಕೆ ಅವರು ಕೂಡ ಬರ್ತೀನಿ ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದಕ್ಕೋಸ್ಕರ ಸ್ವಲ್ಪ ತಡ ಆಗಿದೆ ಇಲ್ಲಾದರೆ ನಾನು ಎಮ್ ಪಿಗಳು ಮತ್ತು ಸ್ಥಳೀಯ ಮುಖಂಡರುಗಳು ಯಾರು ಇರ್ತಾರೆ ಅವನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿಗೆ ಹೆಚ್ಚಿಗೆ ಎರಡಕ್ಕೂ ಕೂಡ ಬಾ ಗಂಗಾ ಪೂಜೆ ಭಾಗನ ಅರ್ಪಿಸಬಹುದಾಗಿತ್ತು ನಾನು ಅವ್ರಿಗೆ ಮನವಿ ಮಾಡಿದ್ದೆ ಮನವಿ ಅವ್ರು ಬರ್ತೀರಿ ಅಂತೇಳಿ ಅವ್ರು ಡೇಟ್ ಕೊಡ್ತೀನಪ್ಪ ಅಂತ ಹೇಳಿದ್ರು ಈಗೇನೋ ನಾನು ಹೆಲಿಕಾಪ್ಟರ್ ಓಡೋದಿಲ್ಲ ಸರಿ ಇರೋದಿಲ್ಲ ಅದಕ್ಕೋಸ್ಕರ ಬೈ ರೋಡೆ ಬರ್ತೀನಿ ನಾನು ಸಮಯ ಕೊಡ್ತೀನಿ ಅಂತ ಹೇಳಿದರು ಇವತ್ತು ಇಪ್ಪತ್ತೊಂಬತ್ತು ಕೇಸ್ ಇದೆಯಲ್ಲ ಸ್ವಲ್ಪ ಅವರು ಆ ಕಡೆ ಟೆನ್ಷನಲ್ಲಿ ಇರ್ತಾರೆ ಇವತ್ತು ಸಂಜೆ ಅಷ್ಟೊತ್ತಿಗೆ ನಾನು ಮತ್ತೆ ಅವ್ರನ್ನ ಭೇಟಿ ಮಾಡಿ ಒಂದು ಡೇಟ್ ನಿಗದಿ ಮಾಡಿ ಕರ್ಕೊಂಡು ಬರ್ತೀನಿ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರು ಹೈಕಮಾಂಡ್ ಇಂದ ನಿರ್ದೇಶನಗೊಳ್ತಕ್ಕಂಥ ಪಕ್ಷ ಅಲ್ಲಿ ಬಡ್ತಿಗೆ ಏನಾದ್ರು ರಾಹುಲ್ ಗಾಂಧಿ ಅವರು ಅವ್ರು ಕೊಡ್ತೀವಿ ಅಂತ ಅಂದ್ರೆ ನಾವು ತಪ್ಸಕ್ಕಾಗ್ತದ ಆಗ್ಲಿ ಸಂತೋಷ ಪಡ್ತೀವಿ ನಾವು ಅದು ಬಡ್ತಿ ಇರ್ಬೋದು ಇನ್ನೊಂದು ಇರ್ಬೋದು ಯಾವುದೇ ಇರ್ಬೋದು ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ನಿರ್ಣಯ ಮಾಡ್ತಕ್ಕಂಥದ್ದು ಎಲ್ಲ ವಿಚಾರ ಅದು ಸೇರ್ದಂಗೆ ಎಲ್ಲರೂ ಸೇರಿದೆ ರಿಶಫಲ್ಲಿ ಇರ್ಬೋದು ಮತ್ತು ಕೆ ಪಿ ಸಿ ಸಿದಲ್ಲಿ ಬದಲಾವಣೆ ತರೋದಿರ್ಬೋದು ಸಂಪುಟ ಬದಲಾವಣೆ ಇರ್ಬೋದು ಎಲ್ಲವೂ ಕೂಡ ಅಂತಿಮವಾಗಿ ಹೈಕಮಾಂಡ್ನವರ ತೀರ್ಮಾನಕ್ಕೆ ಒಳಪಟ್ಟಿರ್ತಾರೆ ನಮಗೆ ನಿರಂತರವಾಗಿರುತ್ತೆ ಮೂಲ ವಿಚಾರದಲ್ಲಿ ನೋಡಿ ನಾನು ಹತ್ತು ವರ್ಷ ಪ್ರಾಕ್ಟೀಸ್ ಮಾಡಿದ್ದೀನಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಈಗ ಅವರು ಪಿಟಿಷನರ್ ಯಾರು ಸಿದ್ದರಾಮಯ್ಯನವರು ಅಭಿಷೇಕ್ ಸಿಂಘ್ವಿಯವರು ಪಿಟಿಷನರು ಇರೋದರಿಂದ ಅವರು ಅವರು ವಾದ ಮಾಡಿಸಿದ್ದಾರೆ ಅವತ್ತು ಅದಕ್ಕೆ ಅವರು ಸಾಲಿಸಿಟರ್ ಜನರಲ್ಲು ಮೆಹ್ತಾರವರು ಕೂಡ ಅವರು ಸಂಕ್ಷಿಪ್ತವಾಗಿ ಅವರು ಕೂಡ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಬೇರೆ ಅರ್ಜಿದಾರಿದಾರಲ್ಲ ನಾಲ್ಕೈದು ಜನ ಇದ್ದಾರಲ್ಲ ಅವರ ವಕೀಲರುಗಳು ಕೂಡ ಇವತ್ತು ಅವರ ಒಂದು ಮನವಿ ಏನಿದೆ ಅಂತಕ್ಕಂಥದ್ದನ್ನು ಅವರು ಕೂಡ ಇವತ್ತು ಕೋರ್ಟ್ ಮುಂದೆ ಗಮನಕ್ಕೆ ತರೋವಂಥ ಕೆಲಸ ಮಾಡ್ತಾರೆ ಈಗ ಅವರು ಮೂರು ಗಂಟೆಗೆ ತೊಗೋಬೋದು ಇವತ್ತು ಅಂತ ಎರಡೂವರೆಗೆ ತೊಗೋಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ ಎರಡೂವರೆಗೆ ತೊಗೊಂಡ್ರೆ ಅವರು ಎಲ್ಲರೂ ಕೂಡ ಇವತ್ತು ಮುಗಿಸ್ತಾರೋ ಅಥವಾ ಏನಾದರೂ ಇನ್ನೂ ಸಮಯ ಕೇಳ್ತಾರೋ ಅದು ಕೂಡ ಗೊತ್ತಿಲ್ಲ ಸಮಯ ಕೇಳಿದ್ರೆ ಇನ್ನೊಂದು ಇಯರಿಂಗು ಇನ್ನೊಂದು ಡೇಟ್ ಕೊಡ್ತಾರೆ ಆನಂತರ ಇಯರ್ ಮಾಡ್ತಾರೆ ಮತ್ತು ಇಯರ್ ಮಾಡಿದ ಮೇಲೆ ಇವ್ರುಗಳೆಲ್ಲ ಏನೇನು ಹೇಳಿದ್ದಾರೆ ಇದಕ್ಕೆ ಮತ್ತೆ ಇವರು ಕ್ಲಾರಿಫಿಕೇಷನ್ನು ಅವರು ಪಿಟಿಷನರು ಅವ್ರು ಹೇಳಬೇಕಾಗ್ತದೆ ಆ ನಂತರ ಅವರು ಆರ್ಡರ್ಸ್ಗೆ ಅಂತೇಳಿ ಮುಂದೆ ಹಾಕ್ತಾರೆ ಹೀಗಾಗಿ ಇದು ಸಮಯ ತೊಗೊಳ್ಳುತ್ತೆ ಅಂತೇಳಿ ನನ್ನ ಒಂದು ಊಹೆ ಇದೆ ಅಷ್ಟೇ ಬಿಟ್ರೆ ದರ್ಶನ್ ಏನು ದೇಶದಲ್ಲೆಲ್ಲ ಬೆಳಗ್ಗೆ ನಿಮ್ಮ ವಿನಲ್ಲಿ ತೋರಿಸ್ತಾ ಇದ್ರಿ ಅದಕ್ಕಿಂತ ಯಾವ್ದಾರ ಒಳ್ಳೆ ತೋರಿಸ್ರಿ